ಶುದ್ಧ ಕುಡಿಯುವ ನೀರಿಲ್ಲದೆ ಗ್ರಾಮಸ್ಥರು ಪರದಾಡ್ತಿದ್ದಾರೆ. ಶುದ್ಧ ಕುಡಿಯುವ ನೀರಿಗಾಗಿ ಗ್ರಾಮಸ್ಥರ ಪರದಾಟ. ಕುಡಿಯುವ ನೀರಿಗೋಸ್ಕರ ಬೀದಿಗಿಳಿದಿದ್ದಾರೆ ಗ್ರಾಮಸ್ಥರು. ಮೋಜಪ್ಪ ಹೊಸೂರು ಗ್ರಾಮಸ್ಥರಿಂದ ಪ್ರತಿಭಟನೆ ಕೂಡ ನಡೆದಿದೆ. Shivamogga ತಾಲೂಕಿನ ಮೋಜಪ್ಪ ಹೊಸೂರು ಗ್ರಾಮ ಜಿಲ್ಲಾ ಪಂಚಾಯಿತಿ ಕಚೇರಿ ಎದುರು ಗ್ರಾಮಸ್ಥರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಕೆರೆ ಮತ್ತು ಬೋರ್ವೆಲ್ನಿಂದ ಕಲುಷಿತ ನೀರು ಪೂರೈಕೆ ಆಗ್ತಿದೆ. ಕಲುಷಿತ ನೀರನ್ನ ಕುಡಿದು ಗ್ರಾಮಸ್ಥರು ಅನಾರೋಗ್ಯಕ್ಕೀಡಾಗ್ತಾ ಇದ್ದಾರೆ. ನಮಗೆ ಶುದ್ಧ ಕುಡಿಯುವ ನೀರನ್ನ ಕಲ್ಪಿಸ್ಕೊಡಿ ಅಂತ ಆಗ್ರಹ ಪಡಿಸ್ತಿದ್ದಾರೆ.
ವರ್ಷಗಳಿಂದ ಬೇರೆ ಬೇರೆ ಕಡೆಯಿಂದ ನೀರು ಎಲ್ಲಿಯವರೆಗೂ ಹೋರಾಟ?
ನೀರಿಂದು 2 ದಿವಸ, ಒಂದು ದಿವಸ ಬಿಟ್ಟು ಎರಡನೇ ದಿವಸಕ್ಕೆ ಬಾಕ್ಸ್ ಬಿಚ್ಚಿ ನೋಡಿದರೆ ಉಪ್ಪಿನ ಥರ ನೀರು ಬರ್ತಾ ಇದೆ. ಮಕ್ಕಳಿಗೆ ಹೇಗೆ ಕುಡ್ಸೋದು ಅಂತಲೂ ಗೊತ್ತಾಗ್ತಾ ಇಲ್ಲ. ಕೆಲವು ಮಕ್ಕಳಿಗೆ ಕಿಡ್ನಿ ಪ್ರಾಬ್ಲಮ್ ಆಗ್ತಾ ಇದೆ, ಕಲ್ಲಾಗಿದೆ ಅಂತ. ಕೆಲವ್ರಿಗೆ ಗಂಟಲು ನೋವು ಆಗಿದೆ, ಕೆಲವರಿಗೆ ಬೇರೆ ಬೇರೆ ಥರ ತೊಂದರೆ ಆಗ್ತಾ ಇದೆ. ಯಾರಿಗೆ ಹೇಳಬೇಕು ಅಂತಲೂ ಒಂದು ಅರ್ಥ ಆಗ್ತಾಯಿಲ್ಲ. ಯಾವ ಅಧ್ಯಕ್ಷರು ಏನು ಇದು ಮಾಡ್ತಾ ಇಲ್ಲ.
ಇವತ್ತು Shivamogga ಸಿಟಿಯಲ್ಲಿ ಸ್ಮಾರ್ಟ್ ಸಿಟಿ ಯೋಜನೆ ಅಡಿಯಲ್ಲಿ ದೊಡ್ಡ ದೊಡ್ಡ ಫ್ಲೈಓವರ್ಗಳಾಗಿರೋದು ನೋಡಿದ್ದೀರಾ ನೀವು. ಹಾಗೆ ಏರ್ಪೋರ್ಟ್ ಆಗಿದೆ, ವಿಮಾನಗಳು ಹಾರಾಟ ಆಗ್ತಾ ಹಾರಾಡ್ತಾ ಇದ್ದಾವೆ. ಆದರೂ ಕೂಡ Shivamogga ದ ಹೃದಯ ಭಾಗದಲ್ಲಿರ್ತಕ್ಕಂಥ ಈ ಒಂದು ಗ್ರಾಮಕ್ಕೆ ಕುಡಿಯೋ ನೀರನ್ನು ನಾವು ಕುಡಿಯೋ ನೀರಿಗೋಸ್ಕರ ಇವತ್ತು ಪ್ರತಿಭಟನೆ ಮಾಡ್ತಕ್ಕಂಥ ಒಂದು ಸಂದರ್ಭ ಬಂದಿದೆ ಸರ್. ದಯವಿಟ್ಟು ಇತ್ತ ಕಡೆ ಅಧಿಕಾರಿಗಳಾಗಿರ್ಬೋದು, ಶಾಸಕರಾಗಿರ್ಬೋದು, ಯಾರು ಬಂದು ಇಲ್ಲಿ ಆಲಿಸದೆ ಕುಡಿಯೋ ನೀರಿಗೆ ಹಾಹಾಕಾರ ಇರ್ತಕ್ಕಂಥ ಈ ಇದರಲ್ಲಿ ಮಲೆನಾಡ ತವರೂರಿದು. ಈ Shivamogga ನಗರದಿಂದ ಬೇಕಾದಷ್ಟು ಕಡೆಗೆ ನೀರು ಹೋಗಿ ಹರಿದು ಬೇರೆ ಜನರೆಲ್ಲ ಕುಡಿತಾರೆ. ಆದರೆ ಇಲ್ಲಿ ಎಂಥ ಒಂದು ದುಸ್ಥಿತಿ ಇದೆ ನೋಡಿ.